ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಧರ್ಮಸ್ಥಳ ದೂರಿನ ಪ್ರಕರಣದಲ್ಲಿ ಏನಾಗ್ತಾ ಇದೆ? ಈ ಪ್ರಕರಣದ ತನಿಖಾ ವೈಖರಿ ಜನರಲ್ಲಿ ವಿಶ್ವಾಸವನ್ನ ಮೂಡಿಸೋ ಬದಲು ಅನುಮಾನಗಳನ್ನೇ ಮೂಡಿಸ್ತಾ ಇರೋದು ಯಾಕೆ? ದೂರುದಾರ ಬಂದು ಹೇಳಿಕೆಯನ್ನ ನೀಡಿ ಸಾಕ್ಷ್ಯವನ್ನೂ ಕೊಟ್ಟ ಮೇಲೆ ಕಾನೂನು ಪ್ರಕಾರ ಏನಾಗಬೇಕಾಗಿತ್ತು ಅದಾಗ್ತಾ ಇದೆಯಾ? ಅಂತ ಗಂಭೀರ ಆರೋಪದ ತನಿಖೆ ಮಾಡೋದಕ್ಕೆ ಇಪ್ಪತ್ತೊಂಬತ್ತು ವರ್ಷದ ಯುವ ಸಬ್ ಇನ್ಸ್ಪೆಕ್ಟರ್ಗೆ ಕೊಟ್ಟಿರುವಂತಹ ಉದ್ದೇಶ ಏನು? ಅಥವಾ ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ ಜನರಲ್ಲಿ ವಿಶ್ವಾಸವನ್ನ ಮೂಡಿಸೋ ಬದಲು ಇನ್ನಷ್ಟು ಅನುಮಾನಗಳನ್ನ ಯಾಕೆ ಸೃಷ್ಟಿ ಮಾಡೋ ಹಾಗಿದೆ? ಕಡೇ ಪಕ್ಷ ಇದು ಸಂಪೂರ್ಣ ಸುಳ್ಳು ಆರೋಪ ಅಂತನಾದ್ರೂ ಸಾಬೀತುಪಡಿಸಿ ಲಕ್ಷಾಂತರ ಜನ ಶ್ರದ್ಧೆಯಿಂದ ನೋಡುವಂತಹ ಧರ್ಮಸ್ಥಳದ ಹೆಸರು ಹಾಳಾಗದಂತೆ ತಡೆಯೋದಿಕ್ಕೂ ಕೂಡ ಯಾಕಾಗ್ತಾ ಇಲ್ಲ? ಸರ್ಕಾರ ಈ ವಿಷಯದಲ್ಲಿ ನ್ಯಾಯಯುತವಾಗಿಯೇ ನಡೆದುಕೊಂಡಿದೆ ಅನ್ನೋದಾದ್ರೆ ಅದು ನಿಷ್ಪಕ್ಷ ನ್ಯಾಯಯುತ ನಡೆಯಾಗಿ ಜನರಿಗೆ ಕಾಣ್ತಾ ಇಲ್ಲ ಯಾಕೆ? ಈ ಗಂಭೀರ ಪ್ರಶ್ನೆಗಳ ಬಗ್ಗೆನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಆ ವಿಷಯದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಆ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.